ತಾಯಿ ಭುವನೇಶ್ವರಿಗೆ. ಕನ್ನಡಿಗರ ಮೇಲೆ ಹಲ್ಲೆ ಮಾಡಿರುವಂತ ಮರಾಠಿ ಪುಂಡರಿಗೆ, ಕನ್ನಡಿಗರ ಮೇಲೆ ದೌರ್ಜನ್ಯ ಮಾಡಿರುವ MS ಪುಂಡರಿಗೆ ಏನೇ ಬರಲಿ, ಏನೇ ಬರಲಿ. ಕರ್ನಾಟಕ ರಕ್ಷಣಾ ವೇದಿಕೆಗೆ, ತಾಯಿ ಭುವನೇಶ್ವರಿಗೆ. ಕನ್ನಡಿಗರ ಮೇಲೆ ಹಲ್ಲೆ ಮಾಡಿರುವಂತ MS ಪುಂಡರಿಗೆ, ಕನ್ನಡಿಗರ ಮೇಲೆ ಹಲ್ಲೆ ಮಾಡಿರುವಂತ MS ಪುಂಡರಿಗೆ ಏನೇ ಬರಲಿ, ತಾಯಿ ಭುವನೇಶ್ವರಿಗೆ. ಇವತ್ತಿನ ಈ ಹೋರಾಟದ ಉದ್ದೇಶ, ಕರ್ತವ್ಯ ನಿರತ ಬಸ್ ಕಂಡಕ್ಟರ್ ಮೇಲೆ ಹಲ್ಲೆ ಮಾಡಿರುವ MS ಪುಂಡರು ಇವತ್ತು ಕರ್ನಾಟಕ ರಾಜ್ಯದಲ್ಲಿ ನಮ್ಮ ನೆಲ, ನಮ್ಮ ಜಲ, ನಮ್ಮ ನಾಡಿನಲ್ಲಿದ್ದು ಬೆಳಗಾವಿ ಗಡಿಭಾಗದಲ್ಲಿ ಇವರು ಕರ್ನಾಟಕ ಸರ್ಕಾರದ ಎಲ್ಲ ಭಾಗ್ಯಗಳನ್ನ ಉಪಯೋಗ ಮಾಡಿಕೊಂಡು ಒಬ್ಬ ಕಂಡಕ್ಟರ್ ಮೇಲೆ ದೌರ್ಜನ್ಯ ಮಾಡುವಂತ ಕೆಲಸ ಮಾಡಿರುವ ಪುಂಡರಿಗೆ ಶೀಘ್ರದಲ್ಲಿ ಕಠಿಣವಾದ ಶಿಕ್ಷೆ ಆಗಬೇಕು. ಹಾಗೆ ಅವರನ್ನ ಗಡಿಪಾರು ಮಾಡುವಂತ ಕೆಲಸ ಆಗಬೇಕು. ಒಬ್ಬ ಕಂಡಕ್ಟರ್ ಮೇಲೆ ನೀವು ಯಾಕೆ ಕನ್ನಡ ಬರಲ್ಲ, ನೀವು ಮರಾಠಿ ಮಾತಾಡಿ ಅಂತೇಳಿ ಒಬ್ಬ ಕಂಡಕ್ಟರ್ ಮೇಲೆ ದೌರ್ಜನ್ಯ ಮಾಡುವಂತ ಕೆಲಸ ಮಾಡಿರೋ ಅವರನ್ನೆಲ್ಲ ನೀವು ಗಡಿಪಾರು ಮಾಡುವಂತ ಕೆಲಸ ಆಗಬೇಕು ಅಂತ ಕೆಲಸ ಮಾಡ್ತಾ ಇದೆ. ಅದಕ್ಕೆ ಗೃಹ ಸಚಿವರು, ಕರ್ನಾಟಕ ಸರ್ಕಾರದ ಗೃಹ ಸಚಿವರು ಎಚ್ಚೆತ್ತುಕೊಂಡು ಆ ಒಬ್ಬ 50 ವರ್ಷ ಮೇಲ್ಪಟ್ಟಂತ ಒಬ್ಬ ನಿರ್ವಾಹಕನ ಮೇಲೆ ಪೋಸ್ಕೋ ಕೇಸ್ ಹಾಕುವಂತ ಕೆಲಸ ಮಾಡ್ತೀರಿ. ನಿಮ್ಮ ದುರಾಡಳಿತಕ್ಕೆ ಒಬ್ಬ ಅಮಾಯಕ ಕಂಡಕ್ಟರ್ ಮೇಲೆ ಮುಂಜಾನೆ ಅವರು ದೂರು ದಾಖಲೆ ಮಾಡಕ್ ಬಂದ್ರೆ ಸಂಜೆವರೆಗೂ ಅವ್ರು ಕುಂಡ್ರಿಸ್ಕೊಂಡು ಸಾಯಂಕಾಲದ ಮೇಲೆ ಅವ್ರ ಮೇಲೆ
ಫೋಟೋ ಹೊಡಿಯೋ ನೀನು.